ಕೆಲವೊಂದು ನನಗೇನು 1 ರೂಪಾಯಿ ನಾನು ಯಾರ ಹತ್ರನೂ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಬಟ್ ಎಲ್ಲ ಕೈಗೆ ಬರೋ ಟೈಮಿಗೆ ಸುಮಾರು ಕಳ್ಕೊಂಬಿಟ್ಟಿದ್ದೆ ನನ್ನ ಜೀವನದಲ್ಲಿ.
ಅಣ್ಣ, ನೀನು ಮಕ್ಳ ಹತ್ರ ಅಳ್ಬೇಡ.
ಶಿವ ಪಾರ್ವತಿ ಒಂದು ಭಕ್ತನ ಮೇಲೆ ಪ್ರೀತಿ ಇರ್ತದಂತೆ, ಇವನು ಚೆನ್ನಾಗಿ ಮಾಡಬೇಕು ಇವನ್ನ ಅಂತ. ಅವನು ಹುಟ್ಟಿರೋ ದಶೆ ಸರಿ ಇಲ್ಲ ಅಂತಂಗೆ ಜೀವನದಾಗ ಅದೇ ಆಗ್ಬಿಟ್ಟೈತೆ ಅನಿಸ್ತೈತೆ ನನಗೆ.
ಇಲ್ಲಿ ನೋಡಿಲ್ಲಿ, ಒಬ್ಬ ಒಂದು ಕಲ್ಲು ಶಿಲೆ ಆಗಬೇಕು ಅಂದರೆ 1000 ಉಳಿಪೆಟ್ಟು ತಿನ್ನಬೇಕು. ನೋಡಿಲ್ಲಿ, ಉಳಿಪೆಟ್ಟು ಬಿದ್ದಾಗೆಲ್ಲ ಉಳಿಪೆಟ್ಟು ಬಿದ್ದಾಗೆಲ್ಲ ಕಲ್ಲು ಅಯ್ಯೋ ಏನು ಗ್ರಾಚಾರ ಮಾಡಿದ್ನೋ ಹಿಂಗೆ ಹೊಡಿತೈತಲ್ಲ ಅಂತ ಅಂದ್ಕೊಂಡಿದ್ರೆ ಒಂದು ಕಲ್ಲು ಸುಂದರ ಶಿಲೆ ಆಗ್ತಾ ಇರಲಿಲ್ಲ.
ಹುಳಿ ಪೆಟ್ಟು ತಿನ್ನೋದು ಸರಿ.
ಅರ್ಥ ಆಯ್ತಾ? ಇವತ್ತು ಪ್ರತಿ ಒಂದು ಕ್ಷಣದಲ್ಲೂ ವರ್ತೂರ್ ಸಂತೋಷ್ ಕುಗ್ಗಿದ್ರೆ ಇವತ್ತು ವರ್ತೂರ್ ಸಂತೋಷ್ ಅನ್ನೋ ಹೆಸರು ಬರ್ತಾ ಇರಲಿಲ್ಲ, ಹಳ್ಳಿಕಾರ್ ಒಡೆಯ ಅಂತ ಹೆಸರು ಬರ್ತಾ ಇರಲಿಲ್ಲ.